ಬಂದ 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 ಸುದ್ದಿ ಬಂದ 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 ಬಂದಿ ಚಂದ ಬಂದ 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 ಸುದ್ದಿ ಬಂದ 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 ಬಂದಿ ಚಂದ. ಇವನಾದ ನೋಡಯ್ಯ, ಇವನಾದ ನೋಡಯ್ಯ. ಹಠ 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 ಬಾಜಿ ಘಟ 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 ಶರ್ಪ ಹಠ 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 ಬಾಜಿ ಘಟ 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 ಶರ್ಪ.
ಕುಮಾರ್, ಹೇ ಎಸ್ ಪಿ ಶಕ್ತಿ ಕುಮಾರ್.
ಏ ಮಿಸ್ಟರ್, ಇದು ಪೊಲೀಸ್ ಸ್ಟೇಷನ್ ಎಂಬ ಪರಿಜ್ಞಾನವಿಲ್ಲದೆ ಗೂಳಿ ನುಗ್ಗಂತೆ ನುಗ್ಗುತ್ತಿರುವೆಯಲ್ಲ, ಯಾರೋ ನೀನು?
ನಿಮ್ಮಂತ ಪೊಲೀಸ್ ಖಾಕಿ ಖಾದಿಗಳ ಗಂಡ ಕಿಲ್ಲರ್ ನಾಗ.
ಲುಕ್ ಮಿಸ್ಟರ್, ನೀನು ನಾಗನಾದ್ರೇನು ನರ ವಾಗ್ರನಾದ್ರೇನು, ಮರ್ಯಾದೆಯಿಂದ ಇಲ್ಲಿಂದ ಜಾಗ ಖಾಲಿ ಮಾಡು.
ಜಾಗ ಖಾಲಿ ಮಾಡಲು ಬಂದಿಲ್ಲ ಪೊಲೀಸ್ ಕುತ್ತೆ. ವೈರಿಗಳ ಬೇಟೆಯಾಡಬೇಕೆಂದು ಮತ್ತು ಹಿಡಿದು ಹೊರ ಬಿದ್ದ ಈ ನಾಗ ವೈರಿಗಳ ರಕ್ತ ಕಾಣದ ಎಂದು ವಾಪಸ್ ಹೋಗಿಲ್ಲ, ಹೋಗೋದು ಇಲ್ಲ. That is Basu Kumar ರಚಿಸಿರುವ ಈ ನಾಗನ style. Look mister P C, ಈ ನಾಗ ಬೇಟೆಯಾಡುವುದು ನಿಮ್ಮಂತ ಇಲಿಗಳನ್ನಲ್ಲ, ಗಂಡು ಹುಲಿಯನ್ನೇ ಬೇಟೆಯಾಡಿ ಗಂಡು ಹುಲಿಗಳ ರಕ್ತ ಕುಡಿದು ಬದುಕುತ್ತಿರುವ ಇವನು ಗಗನಕ್ಕೇರಿದ ಗಂಡ ಗರುಡ.
ಮರ್ಯಾದೆಯಿಂದ ನೀ ದಾರಿ ಬಿಟ್ಟರೆ ಸರಿ, ಈ ರೀತಿ ಇದ್ದರೆ
ಪೊಲೀಸ್ ಅಧಿಕಾರಿ ಎಂಬ ನಮ್ಮ ಮೇಲೆ ನಿನ್ನ ಪುಂಡತನವೇ? ದಮ್ಮಿದ್ರೆ ಮುಂದೆ ಬಾ, ನೋಡೋಣ.
ದಮ್ಮು. ಈ ಭೂಗತ ಲೋಕದಲ್ಲಿ ನಾಗನ ದಮ್ಮು ಕೇಳಿದ ಗಂಡು ಗುಂಡಿಗೆ ಇರುವ ಮೊದಲ ವ್ಯಕ್ತಿ ಎಂದರೆ ನೀನೊಬ್ಬನೇ. ಈ ಸೃಷ್ಟಿಯಲ್ಲಿ ನಾಗನ ದಮ್ಮು ಕೇಳಿದ ಗಂಡು ಗುಂಡಿಗೆ ಇರುವ ಮೊದಲು ವ್ಯಕ್ತಿ ಎಂದರೆ ನೀನೊಬ್ಬನೇ. ಈ ಸೃಷ್ಟಿಯಲ್ಲಿ ನಾಗನ ದಮ್ಮಿನ ಬಗ್ಗೆ ಪ್ರೋತ್ಸಾಹಿಸಿದ ಕೊಂಡಿಗಳಿಗೆ ದಮ್ಮಿನ ಪವರ್ ತೋರಿಸುವುದೇ ಈ ನಾಗನ ಬಲವಾದ ಛಲ. ಏ ಪೊಲೀಸ್ ಪೊಲೀಸ್, ನಿನ್ನಲ್ಲಿ ದಮ್ಮಿದ್ರೆ ಅದಕ್ಕೆ ಉಳಿದುಕೋ ಮಗನ ಈ ನಾಗನ ಕೈಯಿಂದ.
ಅಭಿಮಾನಿಗಳೆಂದು ಸೋಲುವುದಿಲ್ಲ ನಿನಗ ಕನ್ನಡ. ಈಗ ನೋಡೋಣ ಗತನು, ನೋಡೋಣ ಗತನು, ಈಗ ನೋಡೋಣ ಗತನು, ನೋಡೋಣ ಗತನು.
ಯಾರೋ ನೀನು ಕುಂಡಿ?
ನಾನು ಯಾರು? ಪುಂಡ ಪೋಖರಿಗಳ ಗಂಡ, ಗಂಡದ ಶೂರನ ಮಿಂಡ, ನಿಮ್ಮಂತ ಖತರ್ನಾಕ್ ಖಾಕಿಗಳ ನಾಯಕ ಈ ನಾಗ.
ನಾಗನ ನಾಗ, ನೀನೇಕೆ ಇಲ್ಲಿಗೆ ಬಂದೆ?
ನಾನೇಕ ಇಲ್ಲಿಗೆ ಬಂದೆ? ಎಸ್ ಪಿ ಶಕ್ತಿಕುಮಾರ್, ತಿನ್ನುವುದು ಸರ್ಕಾರದ ಅನ್ನ, ತೊಡುವುದು ಸರ್ಕಾರದ ಬಟ್ಟೆ, ಮೆಟ್ಟುವುದು ಸರ್ಕಾರದ ಬೂಟು, ಓಡಾಡುತ್ತಿರುವುದು ಸರ್ಕಾರ ಕೊಟ್ಟ ಮಾರುತಿ ವ್ಯಾನಿನಲ್ಲಿ. ಸರ್ಕಾರ ನಿನಗೆ ಇಷ್ಟೆಲ್ಲ ಸೌಕರ್ಯ ಕೊಟ್ಟಿರುವಾಗ ನೀನು ಸರ್ಕಾರಕ್ಕೆ ದ್ರೋಹ ಬಗೆದು ದೇಶ ದ್ರೋಹಿ ಗೋಮುಖನರ ವ್ಯಾಘ್ರಗಳಾದ ಮುಖ್ಯಮಂತ್ರಿ ಕೆ ಕೆ ಪ್ರಸಾದ್ ಹಾಗೂ ಶಿಕ್ಷಣ ಮಂತ್ರಿ ರಣರುದ್ರನಂತ ದೇಶ ದ್ರೋಹಿಗಳಿಗೆ ಬೆಂಬಲ ನೀಡಿ ಬಡವರ ಕತ್ತು ಕತ್ತರಿಸಿ ಬದುಕುತ್ತಿರುವ ನಿಮ್ಮಂತ ಕಠಿಣ ಪೊಲೀಸ್ ಅಧಿಕಾರಿಗಳು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿದ್ದರೆ ಕರ್ನಾಟಕದ ಪೊಲೀಸರಿಗೆ ಅವರು. ನಿನ್ನಂತ ಪೊಲೀಸ್ ನಾಯಿಗಳು ಇರಬೇಕಾದದ್ದು ಈ ಭೂಗತ ಲೋಕದಲ್ಲ, ಯಮಲೋಕದಲ್ಲಿ. ಅಂತೆ ನಿನ್ನಂತ ಕೆಟ್ಟ ವಿಷಸರ್ಪಗಳನ್ನು ನಿರ್ನಾಮ ಮಾಡಲು ಬ್ರಹ್ಮ ಸೃಷ್ಟಿಸಿ ಕಳಿಸಿದ್ದಾನೆ ಈ ಭೂಗತ ಲೋಕದ ದೊರೆಯಾದ ಈ ನಾಗನನ್ನು. ಸ್ಮರಿಸಲೇ ನಿನ್ನ ತಾಯಿ ನಾಡನ್ನು.
ಅವಶ್ಯಕತೆ ಇದ್ದರೆ ಈ ನಾಗ ಕಾಲು ಹಿಡಿಯುತ್ತಾನೆ, ಆಕ್ರೋಶ ಬಂದಿರುತ್ತಲೆ ಕಳೆಯುತ್ತಾನೆ. ಹಾ? ಈ ನಾಗನೇ ಬೇರೆಯಾದರೆ ಈ ನಾಗನ ಸ್ಟೈಲೇ ಬೇರೆ.